ಭಯ ಭಕ್ತಿಯಿಂದ ಇರಬೇಕು, ಭಯ ಭಕ್ತಿಯಿಂದ ಇರಬೇಕು ಅಂತ ನಾವು ಅವಾಗವಾಗ ಕೇಳ್ತಾ ಇರ್ತೀವಿ. ಬನ್ನಿ ಈಗ ಭಯ ಭಕ್ತಿ ಬಗ್ಗೆನೇ ಸ್ವಲ್ಪ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಭಯ ಭಕ್ತಿ ಅನ್ನುವಂಥದ್ದು ವಿರುದ್ಧವಾಗಿರುವಂತಹ ಭಾವಗಳು, ಅಂದರೆ ಆಪೋಸಿಟ್ ಎಮೋಷನ್ಸ್ ಅಂತ ಹೇಳ್ತೀವಿ. ಉದಾಹರಣೆಗೆ ಕತ್ತಲು ಬೆಳಕು, ಸುಖ ದುಃಖ, ಇವೆಲ್ಲ ನೋಡಿ ಒಟ್ಟೊಟ್ಟಿಗೆ ಇರೋದಕ್ಕಾಗಲ್ಲ. ಇವೆರಡೂ ಸಹ ವಿರುದ್ಧವಾಗಿರುವಂತಹ ಭಾವಗಳು. ಕತ್ತಲಿರೋ ಜಾಗದಲ್ಲಿ ಬೆಳಕಿರೋಕ್ಕೆ ಸಾಧ್ಯ ಇಲ್ಲ, ಬೆಳಕಿರುವಂತಹ ಜಾಗದಲ್ಲಿ ಕತ್ತಲಿರೋದಕ್ಕೆ ಸಾಧ್ಯ ಇಲ್ಲ. ಸುಖ ಪಡುವಂತಹ ಸಮಯದಲ್ಲಿ ದುಃಖದಲ್ಲಿರೋಕ್ಕಾಗಲ್ಲ, ದುಃಖ ಪಡುವಂತಹ ಸಮಯದಲ್ಲಿ ಸುಖ ಪಡೆಯೋದಕ್ಕಾಗೋದಿಲ್ಲ. ಯಾಕಂದರೆ ಎರಡು ವಿರುದ್ಧವಾಗಿರುವಂಥ ಭಾವಗಳು, ಒಂದಿದ್ದಲ್ಲಿ ಇನ್ನೊಂದಿರಲು ಸಾಧ್ಯನೇ ಇಲ್ಲ. ಅದೇ ರೀತಿ ಕೆಲವೊಂದೆಲ್ಲ ವಾಕ್ಯಗಳನ್ನ ಹೇಳ್ತೀನಿ ನೋಡಿ. ಕತ್ತಲಿನ ಬೆಳಕಿನಲ್ಲಿದ್ದ ಅಥವಾ ಸುಖದ ದುಃಖದಲ್ಲಿದ್ದ, ಇದೆಲ್ಲ ಒಂಥರ ಅಸಮಂಜಸವಾಗಿರುವಂತಹ ವಾಕ್ಯಗಳು. ಹೇಗೆ ಎರಡು ಅಸಮಂಜಸವಾಗಿರುವ ವಾಕ್ಯಗಳು, ಅದೇ ರೀತಿ ಭಯದ ಭಕ್ತಿಯಲ್ಲಿದ್ದ ಅಂತ ಹೇಳೋದು ಸಹ ಅಸಮಂಜಸವಾಗಿರುವಂತಹ ವಾಕ್ಯಗಳು. ಆದರೂ ಸಹ ಈ ಭಕ್ತಿಯಲ್ಲಿ ಭಯ ಹೆಂಗೆ ಸೇರ್ಕೊಳ್ತು ಅನ್ನೋದನ್ನು ನೋಡೋದಕ್ಕೆ ಪ್ರಯತ್ನ ಮಾಡೋಣ. ಇನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಮೊದಲಿಗೆ ಭಕ್ತಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಭಕ್ತಿಯೋಗ ಅಂತ ಹೇಳಿದ್ರೆ ಪಾತ್ ಆಫ್ ಸೆಲ್ಫ್ ಸರೆಂಡರ್ ಅಂತ ಹೇಳ್ತೀವಿ. ತನ್ನನ್ನು ತಾನು ದೇವರಿಗೆ ಅರ್ಪಿಸಿಕೊಳ್ಳುವಂತಹ ಮಾರ್ಗವನ್ನು ಭಕ್ತಿಯೋಗ ಅಂತ ಕರೆಯಲಾಗತ್ತೆ. ಈ ಭಕ್ತಿಯೋಗದಲ್ಲಿ ಪಂಚಭಾವಗಳು ಬರುತ್ತೆ. ಪಂಚಭಾವಗಳು ಅಂತ ಹೇಳಿದ್ರೆ ಯಾವುದಪ್ಪ ಅಂತ ಹೇಳಿದ್ರೆ ಶಾಂತಭಾವ, ದಾಸ್ಯಭಾವ, ಸಖ್ಯಭಾವ, ವಾತ್ಸಲ್ಯ ಭಾವ, ಮಾಧುರ್ಯ ಭಾವ. ಈ ರೀತಿ ಒಟ್ಟು ಐದು ಭಾವದಲ್ಲಿ ನಾವು ನಮ್ಮನ್ನು ನಾವು ದೇವರನ್ನ ದೇವರಿಗೆ ಅರ್ಪಿಸ್ಕೊಳ್ತೀವಿ. ಅದರಲ್ಲಿ ಶಾಂತ ಭಾವ ಅಂತ ಹೇಳಿದ್ರೆ ಶಾಂತ ರೀತಿಯಲ್ಲಿ ನಾವು ದೇವರಿಗೆ ನಮ್ಮ ನಮನಗಳನ್ನು ಅಥವಾ ದೇವರನ್ನು ನಾವು ಪೂಜಿಸೋದು ಅಥವಾ ಆರಾಧಿಸೋದನ್ನು ಶಾಂತ ಭಾವ ಅಂತ ಹೇಳ್ತೀವಿ. ಇದನ್ನು ಬಂದು ಇದರಲ್ಲಿ ಉದಾಹರಣೆಗೆ ನಾವು ಹೇಳಿದ್ರೆ ಭೀಷ್ಮಾಚಾರ್ಯರು ಈ ಮಾರ್ಗದಲ್ಲಿದ್ದರು ಅಂತ ನಾವು ಹೇಳ್ಬೋದು. ದಾಸ್ಯ ಭಾವದಲ್ಲಿ ತನ್ನನ್ನೇ ತಾನು ದೇವರ ದಾಸ ಅಂತ ಹೇಳಿಕೊಳ್ಳುವಂತಹ ಅಥವಾ ಅಂದುಕೊಳ್ಳುವಂತಹ ಮಾರ್ಗವನ್ನು ದಾಸ್ಯ ಭಾವ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಹನುಮಂತನನ್ನು ನೋಡ್ಬೋದು, ಕನಕದಾಸರು, ತುಳಸಿದಾಸರು, ಪುರಂದರದಾಸರು, ಇವರೆಲ್ಲನೂ ಸಹ ನಾವು ಈ ಭಾವದಲ್ಲಿ ಈ ಮಾರ್ಗದಲ್ಲಿ ನೋಡ್ಬೋದು. ಸಖ್ಯ ಭಾವದಂದರೆ ದೇವರನ್ನು ನನ್ನ ಸ್ನೇಹಿತ ಅಂತ ಹೇಳಿಕೊಳ್ಳುವಂತಹ ಭಾವ. ಇದರಲ್ಲಿ ನಾವು ಅರ್ಜುನನ ನೋಡ್ಬೋದು, ಸುಧಾಮನನ್ನು ನೋಡ್ಬೋದು. ಇವರೆಲ್ಲರೂ ಸಹ ದೇವರನ್ನ ತನ್ನ ಸ್ನೇಹಿತ ಅಂತ ನೋಡ್ತಾ ಇರುವಂತಹ ಭಾವ, ಆ ಭಾವದಲ್ಲಿರುವಂತಹ ಆ ಮಾರ್ಗದಲ್ಲಿದ್ದಂಥವರು ಇವರು. ವಾತ್ಸಲ್ಯ ಭಾವ ಅಂದರೆ ದೇವರನ್ನೇ ತನ್ನ ಮಗ ಅಂತ ಅಂದುಕೊಂಡಿರುವಂತಹ ಭಾವವನ್ನು ವಾತ್ಸಲ್ಯ ಭಾವ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಯಶೋದೆಯನ್ನು ನೋಡ್ಬೋದು, ತಾಯಿ ಯಶೋದೆಯನ್ನು ನೋಡ್ಬೋದು. ಮಾಧುರ್ಯ ಭಾವ ಅಂದರೆ ದೇವರು ತನ್ನ ಸಖ ಅಂತ ಅಂದುಕೊಳ್ಳುವಂತಹ ಮಾರ್ಗದಲ್ಲಿರುವಂಥವರನ್ನು ಮಾಧುರ್ಯ ಭಾವ ಅಂತ ನೋಡ್ಬೋದು. ಇದರಲ್ಲಿ ನಾವು ಉದಾಹರಣೆಗೆ ಮೀರಾಬಾಯಿ ಮತ್ತು ರಾಧೆಯನ್ನು ನೋಡ್ಬೋದು. ಈ ಎಲ್ಲ ಪಂಚಭಾವಗಳು ಈ ಯಾವುದೇ ಮಾರ್ಗದಲ್ಲಿ ನಮಗೆ ಭಯ ಅನ್ನೋದಿಲ್ಲ. ಆದರೆ ಆದರೂ ಭಯಭಾವ ಹೆಂಗೆ ಸೇರ್ಕೊಂಡ್ಬಿಡ್ತು, ಭಯ ಭಕ್ತಿ ಭಯ ಭಕ್ತಿ ಅಂತ ಹೆಂಗೆ ಭಕ್ತಿ ಒಳಗಡೆ ಭಯ ಹೆಂಗೆ ಸೇರ್ಕೊಳ್ತಾನೆ ಅನ್ನೋದನ್ನು ನೋಡೋದಕ್ಕೆ ಪ್ರಯತ್ನ ಮಾಡೋಣ. ಮಕ್ಕಳು ಕೆಲವೊಂದೆಲ್ಲ ಲಾಜಿಕಲ್ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಅದಕ್ಕೆ ನಮ್ಗೆ ಉತ್ತರ ಕೊಡೋಕ್ಕಾಗಿಲ್ಲ ಅಂದರೆ ನಾವು ಏನು ಮಾಡಿಬಿಡ್ತೀವಿ, ಭಯವನ್ನು ಗುರಾಣಿ ಥರ ಇಟ್ಕೊಂಡ್ಬಿಡ್ತೀವಿ. ಉದಾಹರಣೆಗೆ ಹೇಳೋದಾದರೆ ಕೆಲವೊಂದ್ಸಲ ನಾವು ಪ್ರಾಣಿ ಮಕ್ಳಿಗೆ ಹೇಳ್ತೀವಿ, ಪ್ರಾಣಿ ಪಕ್ಷಿ ಸೇರಿ ಎಲ್ಲ ಜೀವರಾಶಿಗಳಲ್ಲೂ ಸಹ ದೇವರಿದ್ದಾರೆ ಅಂತ ನಾವು ಹೇಳಿರ್ತೀವಿ. ಅದೇ ರೀತಿ ದೇವರಿಗೆ ನಾವು ಬಲಿ ಕೊಡಬೇಕು ಅಂತಲೂ ಸಹ ಕೆಲವೊಂದ್ಸರಿ ಹೇಳ್ಬಿಟ್ಟಿರ್ತೀವಿ.
ಈಗ ಪ್ರಾಣಿ ಪಕ್ಷಿಗಳೆಲ್ಲ ದೇವರಿದ್ದಾನೆ ಅಂದರೆ ದೇ ಪ್ರಾಣಿ ಬಲಿ ಕೊಟ್ಟಾಗ ದೇವ್ರಿಗೆ ಹಿಂಸೆ ಕೊಟ್ಟಂಗಾಗಲ್ವಾ? ಈ ರೀತಿ ಕ್ವಶ್ ಪ್ರಶ್ನೆಗಳು ಬಂದ್ಬಿಡ್ತು ಅಂದರೆ ಇದಕ್ಕೆ ಸಮಂಜಸವಾದ ಉತ್ತರ ನಮಗೆ ಕೊಡೋಕ್ಕಾಗಿಲ್ಲ ಅಂದರೆ ಭಯವನ್ನು ನಾವು ಗುರಾಣಿಯಾಗಿ ಇಟ್ಕೊಂಡ್ಬಿಡ್ತೀವಿ. ಅವಾಗ ಏನಾಗ್ಬಿಡ್ತೀವಿ, ಈ ರೀತಿ ಉತ್ತರಗಳನ್ನು ಕೊಡೋಕೆ ಶುರು ಮಾಡ್ತೀವಿ. ದೇವ್ರ ಬ ಹತ್ರ ವಾದ ಮಾಡಬಾ ದೊಡ್ಡವ್ರ ಹತ್ರ ವಾದ ಮಾಡಬಾರ್ದು, ದೇವ್ರ ಬಗ್ಗೆ ಪ್ರಶ್ನೆ ಮಾಡೋ ದುರಹಂಕಾರನ ಈ ರೀತಿ ಎಲ್ಲ ಹೇಳಿ ಅವರ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡಿಬಿಡ್ತೀವಿ. ಈಗ ಏನಾದರೂ ಅವ್ರ ಆತ್ಮವಿಶ್ವಾಸವನ್ನು ನಾವು ಕಡಿಮೆ ಮಾಡಿಬಿಡ್ತಂದರೆ ಮುಂದೆ ತಿರ್ಗಾ ಅವ್ರಿಗೆ ಪ್ರಶ್ನೆ ಕೇಳುವಂತಹ ಧೈರ್ಯವೇ ಸಹ ಉದ್ಗೋಗ್ಬಿಡುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು, ಇದಕ್ಕೆ ಸಮಂಜಸ ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಯಾವಾಗಲಾದರೂ ನಮಗೆ ಈ ರೀತಿ ಉತ್ತರ ಕೊಡೋಕ್ಕಾಗಿಲ್ಲ, ಈ ಥರ ಈ ರೀತಿಯಾಗಿರುವಂತಹ ಪ್ರಶ್ನೆಗಳಿಗೆ ನಮಗೆ ಉತ್ತರ ಕೊಡೋಕ್ಕಾಗಿಲ್ಲ ಅಂದರೆ ನಮ್ಗೆ ಗೊತ್ತಿಲ್ಲ, ನಮ್ಮ ಅಹಂಕಾರವನ್ನು ಕಡಿಮೆ ಮಾಡ್ಕೊಂಡು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಸಾಕು. ಅವರೇ ಈಗೆಲ್ಲಾದರೂ ಬೇರೆ ಕಡೆ ಅಥವಾ ತಿಳಿದವ್ರ ಕಡೆ ಹೋಗಿ ಅವ್ರ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರು ಅದ್ರಗೋಸ್ಕರ ಸಂಶೋಧನೆಗಳನ್ನ ಮಾಡಿ ಎಲ್ಲ ತಿಳ್ಕೊಳ್ತಾರೆ. ನಾವೇನಾದರೂ ಅವ್ರಿಗೆ ಈ ರೀತಿ ಎಲ್ಲ ಬೈದು ಅಥವಾ ಅವರ ಆತ್ಮವಿಶ್ವಾಸ ಕಡಿಮೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ತು ಅಂದರೆ ಈ ರೀತಿ ಪ್ರಶ್ನೆಗಳ ಹುಟ್ಟಿದಾಗ ಅವ್ರು ಕೇಳ್ದಲೇ ಅಥವಾ ಅವ್ರ ಆತ್ಮವಿಶ್ವಾಸನೇ ಕುಂದು ಹೋಗೋದಕ್ಕೆ ನಾವು ಕಾರಣರಾಗ್ಬಿಡ್ತೀವಿ. ಅದಕ್ಕೋಸ್ಕರ ಆದಷ್ಟು ನಾವು ಯಾರೂ ಸಹ ನಾವು ಮಕ್ಕಳನ್ನು ಅವರ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಮಾಡೋದು ಬೇಡ. ಮತ್ತು ಯಾವಾಗಲೇ ನೋಡಿ, ಭಯ ಅನ್ನುವಂಥದ್ದು ಭಕ್ತಿ ಮಾರ್ಗದಲ್ಲಿ ಭಯ ಅನ್ನೋದು ಇಲ್ಲ. ಭಕ್ತಿ ಭಯ ಎರಡೂ ಒಟ್ಟೊಟ್ಟಿಗೆ ಹೋಗೋದಿಲ್ಲ. ಪ್ರೀತಿ ಮತ್ತು ಭಕ್ತಿ ಎಲ್ಲ ಎರಡೂ ಒಟ್ಟಿಗೆ ಹೋಗುತ್ತೆ. ನೋಡಿ, ಭಕ್ತಿ ಮಾರ್ಗದಲ್ಲಿ ಎಲ್ಲೆಲ್ಲೂ ಎಲ್ಲೆಲ್ಲದರಲ್ಲೂ ಸಹ ಪ್ರೀತಿ ಕಾಮನ್ ಆಗಿದೆ ಹೊರತು ಎಲ್ಲೂ ಸಹ ಭಯ ಭಯ ಯಾವುದೂ ಇಲ್ಲಿ ಇಲ್ವೇ ಇಲ್ಲ. ಅದಕ್ಕೆ ಯಾವಾಗಲೂ ನಾವು ದೇವರನ್ನು ಕಾಣುವ ಸಮಯದಲ್ಲಿ ಭಯದಿಂದ ಕಾಣೋದ್ರ ಬದಲು ಪ್ರೀತಿಯಿಂದ ದೇವರನ್ನು ನೋಡೋದಕ್ಕೆ ನೋಡೋದನ್ನು ರೂಢಿಸ್ಕೊಳ್ಳೋಣ ಮತ್ತು ಅದನ್ನು ಮಕ್ಳಿಗೂ ಸಹ ತಿಳಿಸೋಣ. ಪ್ರೀತಿಯಿಂದ ನಾವು ದೇವರನ್ನ ನೋಡಬೇಕೇ ಹೊರತು ಭಯದಿಂದ ನೋಡೋದು ಬೇಡ. ಏನೋ ನಾವು ತಪ್ಪು ಮಾಡಿದ್ರೆ ಭಯ ಆಗಬೇಕು ಹೊರತು ಸುಮ್ಮ ಸುಮ್ಮನೆ ನಾವು ದೇವರನ್ನ ನೋಡಿ ಭಯ ಪಡ್ಕೊಳ್ ಪಡ್ಕೊಳ್ಬೇಕು, ಭಯದಿಂದ ದೇವ್ರನ್ನ ನೋಡಬೇಕು ಅನ್ನುವಂಥದ್ದು ಅದು ಸರಿಯಾದ ಪದ್ಧತಿ ಅಲ್ಲ. ಅದಕ್ಕೋಸ್ಕರ ಪ್ರೀತಿಯಿಂದ ದೇವರನ್ನ ಆರಾಧನೆ ಮಾಡುವಂಥದ್ದನ್ನು ನಾವು ರೂಢಿ ಮಾಡಿಸೋದಕ್ಕೆ ಮಕ್ಕಳಿಗೆ ಪ್ರಯತ್ನ ಮಾಡೋಣ. ಧನ್ಯವಾದ.